ನಮಸ್ಕಾರ ಬಂಧುಗಳೇ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samasthe ಇಳ್ಕಲ್ಲದ ಅಮ್ಮ ಸೇವಾಶ್ರಮಕ್ಕೆ ಹನುಮಸಾಗರ ನಗರದ ಶ್ರೀಯುತ ಪ್ರಹ್ಲಾದ್ ಗುಡ್ಕೋಟಿಯವರು ತಂದೆ ತಾಯಿಯ ಸ್ಮರಣಾರ್ಥ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು. ಶ್ರೀ ಪ್ರಹ್ಲಾದ್ ಗುಡ್ಕೋಟಿಯವರು ಆಶ್ರಮವಾಸಿಗಳಿಗೆ ಅವಶ್ಯವಿರುವ ವಾಟರ್ ಫಿಲ್ಟರನ್ನು ತಮ್ಮ ತಂದೆ ದಿವಂಗತ ಶ್ರೀ ಕೃಷ್ಣಪ್ಪ ಗುಡ್ಕೋಟಿಯವರು, ತಾಯಿಯವರಾದ ದಿವಂಗತ ಶ್ರೀಮತಿ ತಿಪ್ಪಮ್ಮ ಗುಡ್ಕೋಟಿಯವರ ಸ್ಮರಣಾರ್ಥವಾಗಿ ವಾಟರ್ ಫಿಲ್ಟರನ್ನು ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಕೊಡುಗೆಯಾಗಿ ನೀಡಿದರು. ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಗುರಂ ಲಕ್ಷ್ಮಣ್ ಅವರು ವಾಟರ್ ಫಿಲ್ಟರ್ಗೆ ಪೂಜೆ ಸಲ್ಲಿಸಿದರು. ಸಂಗೀತಮಯ ಶ್ರೀ ರಾಮಚರಿತ ಮಾನಸ ನವಾಹ ಪಾರಾಯಣದ ಅಂತಾರಾಷ್ಟ್ರೀಯ ಖ್ಯಾತಿಯ ತೆಲಂಗಾಣ ರಾಜ್ಯದ ನಿಜಾಮಾಬಾದ್ ನಿವಾಸಿಯವರಾದ ಶ್ರೀ ಸಾರಡಾ ಸಹೋದರರಾದ ಶ್ರೀ ಸುರೇಶ್ ಜಿ ಸಾರಡಾ ಹಾಗೂ ಶ್ರೀ ಶರತ್ ಜಿ ಸಾರಡಾರವರು ತಮ್ಮ ಅಮೃತ ಹಸ್ತದಿಂದ ವಾಟರ್ ಫಿಲ್ಟರ್ಗೆ ಚಾಲನೆ ನೀಡಿದರು.